ವಾಟ್ಸಪ್ಪಲ್ಲಿ ನಂದು ಇನ್ಸ್ಟಾಗ್ರಾಮ್ ID ಇದೆ, ನಾನೊಂದು ಫೋನ್ ನಂಬರ್ ಕೊಟ್ಟಿದ್ದೀನಿ. ದಯವಿಟ್ಟು ಕಾಲ್ ಮಾಡಬೇಡಿ, ಅದಕ್ಕೆ ವಾಟ್ಸಪ್ ಮಾಡಿ. ಏನಾದರೂ ಇತ್ತು ಅಂದರೆ, ಮತ್ತು ಯಾರಾದರೂ ಪ್ರಮೋಷನ್ ಇತ್ತು ಅಂದರೆ ದಯವಿಟ್ಟು ನನಗೆ ಕಾಂಟ್ಯಾಕ್ಟ್ ಮಾಡಿ. ಇನ್ಸ್ಟಾಗ್ರಾಮಲ್ಲಿ ದಯವಿಟ್ಟು ನನಗೆ ಫಾಲೋ ಮಾಡಿ. ಒಂದು ವಾರ ನನಗೆ ಫುಲ್ಲು, ನಾನು ದಿನಕ್ಕೆ 1-2 ವೀಡಿಯೋ ಹಾಕ್ತೀನಿ, ಅದನ್ನು ಫುಲ್ಲು ನೋಡಿ ಕಮೆಂಟ್ ಮಾಡಿದ್ರೆ 900 ಸಬ್ಸ್ಕ್ರೈಬರ್ ಇರೋರಿಗೆ ಖಂಡಿತ 100 ಸಬ್ಸ್ಕ್ರೈಬರ್ ಕೊಡ್ತೀನಿ ನಾನು. ನನಗೂ ಸಪೋರ್ಟ್ ಮಾಡಬೇಕು, ನಾನು ನಿಮಗೂ ಸಪೋರ್ಟ್ ಮಾಡ್ತೀನಿ. ಬರೇ ಸುಮ್ಮನೆ ಬಂದು ನನಗೆ ಸಬ್ಸ್ಕ್ರೈಬರ್ ಕೊಡಿ ಸಬ್ಸ್ಕ್ರೈಬರ್ ಕೊಡಿ ಅಂತ ಅಂದರೆ ಖಂಡಿತ ಸಾಧ್ಯ ಇಲ್ಲ. ನನಗೆ ಸಪೋರ್ಟ್ ಮಾಡಿದ್ರೆ ಖಂಡಿತ ನಾನು ನಿಮಗೆ ಸಪೋರ್ಟ್ ಮಾಡ್ತೀನಿ.
ನಾವು ಯೂಟ್ಯೂಬಿಗೆ ಬಂದಿರೋದು ದುಡ್ಡು ಮಾಡೋದಕ್ಕೆ, ದುಡ್ಡು ಕಳ್ಕೊಬೇಡಿ.
ನಾನು ಹಳೇದು ಒಂದು ವೀಡಿಯೋದಲ್ಲಿ ಹೇಳಿದ್ದೀನಿ, 1000 ಸಬ್ಸ್ಕ್ರೈಬರು 4000 ವಾಚವರ್ ಅಂತ ತಮ್ನೇಲ್ ಹಾಕಿರೋ ವೀಡಿಯೋದಲ್ಲಿ ಹೇಳಿದ್ದೀನಿ. 900 ಸಬ್ಸ್ಕ್ರೈಬರ್ ಇದ್ದಾರಾ, ಬನ್ನಿ 100 ಸಬ್ಸ್ಕ್ರೈಬರ್ ನಾನು ಕೊಡ್ತೀನಿ ಅಂತ ಹೇಳಿದ್ದೀನಿ. ನಿನ್ನೆ ಮೊನ್ನೆ ಚಾನಲ್ ಓಪನ್ ಮಾಡಿ ನಮಗೆ 100 ಕೊಡಿ 200 ಕೊಡಿ ಅಂತ ಅಂದರೆ ನಿಜವಾಗ್ಲೂ ಸಾಧ್ಯ ಇಲ್ಲ. ಯಾರೂ ಆ ಥರ ಬರಿಬೇಡಿ. ಆಮೇಲೆ ಆ ಥರ ಬರೆದ್ರೆ ನಿಮ್ಮ ಚಾನಲ್ ಗ್ರೋ ಆಗಲ್ಲ. ಬೇರೆಯವ್ರ ಚಾನಲ್ಗೆ ಹೋಗ್ಬಿಟ್ಟು ಕಮೆಂಟ್ ಹಾಕಿದ್ದೀನಿ, ಕನೆಕ್ಟ್ ಆಗಿದ್ದೀನಿ, ನಿಮ್ದು ಇಷ್ಟನೇ ನಂಬರ್ ಇದ್ದಿದ್ದು ಇಷ್ಟನೇ ನಂಬರ್ ಮಾಡಿದ್ದೀನಿ ಅಂತ ನಿಜವಾಗ್ಲೂ ಬರೆದ್ರೆ ನಿಮ್ಮ ಚಾನಲು ಗ್ರೋ ಆಗಲ್ಲ, ನೀವು ಬರ್ದಿರೋರ ಚಾನಲು ಗ್ರೋ ಆಗಲ್ಲ. ದಯವಿಟ್ಟು ಆ ಥರ ಬರಿಬೇಡಿ. ಒಂದು ಖುಷಿ ಖುಷಿಯಾಗಿ ವೀಡಿಯೋ ಬಗ್ಗೆ ಕಮೆಂಟ್ ಮಾಡಿ. ಒಂದು ಏನು ವೀಡಿಯೋ ದೇವಸ್ಥಾನದ್ದಿರುತ್ತೆ, ದೇವಸ್ಥಾನದ ಬಗ್ಗೆ ಬರೀರಿ ನೀವು ಕಮೆಂಟ್ನ. ಇಲ್ಲ ಒಂದು ಅಡುಗೆ ಬಗ್ಗೆ ಇತ್ತು, ಅಡುಗೆ ಬಗ್ಗೆ ಬರೀರಿ. ಕನೆಕ್ಟ್ ಆಗಿದ್ದೀನಿ ವಾಪಸ್ ಕೊಡು, ಕನೆಕ್ಟ್ ಆಗಿದ್ದೀನಿ ವಾಪಸ್ ಕೊಡು. ದಯವಿಟ್ಟು ಈ ಥರ ಬರಿಬೇಡಿ ಯಾರೂ.
ಯಾರ್ಯಾರೋ ತುಂಬ ಜನ ಇದ್ದಾರೆ, ಕಾಲು ಎಳೆಯೋರು ತುಂಬ ಜನ ಇದ್ದಾರೆ, ಆಯ್ತಾ? ಯಾರ ಮಾತಕ್ಕೂ ಕಿವಿ ಕೊಡಬೇಡಿ. ಕಿವಿ ಮುಚ್ಕೊಂಡು ಮೂರು ಕೋತಿಗಳಿದೆಯಲ್ಲ ಈಗಿದ್ಬಿಡಿ. ಒಳ್ಳೊಳ್ಳೆ ಕಂಟೆಂಟ್ ಹಾಕಿ ಖುಷಿಯಾಗಿ ಮಾಡಿ. ಯಾರ್ಯಾರು ಅವ್ರು ಹೇಳ್ತಾರೆ ಇವ್ರು ಹೇಳ್ತಾರೆ ಅಂತ ಹೇಳ್ಬಿಟ್ಟು ಇದು ಮಾಡಬೇಡಿ, ಬೇಜಾರು ಮಾಡ್ಕೊಬೇಡಿ. ಹಾಗಾಗಲ್ಲ ಹೀಗಾಗಲ್ಲ ಅಂತ ನಿಮ್ಮದೇ ಸ್ವತಃ ವಿಡಿಯೋ ಮಾಡಿ, ಅವ್ರದ್ದು ವಿಡಿಯೋ ಕದ್ದಿ ಹಾಕ್ಬೇಡಿ, ನಿಮ್ಮದೇ ಸ್ವಂತ ವಿಡಿಯೋ ಮಾಡಿ. ಖಂಡಿತ ಯೂಟ್ಯೂಬ್ ಕೈ ಹಿಡಿಯುತ್ತೆ. 5 ತಿಂಗಳಿಂದ ಊಟ ಮಾಡ್ತಾ ಇದ್ದೀನಿ, ನಾನೇ ಸಾಕ್ಷಿ.
ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೀವೆಲ್ಲರೂ ಕೇಳ್ತಾ ಇದ್ದೀರಾ ಟೈಮ್ ಹೇಗೆ ಅಡ್ಜಸ್ಟ್ ಮಾಡ್ತೀರಾ ಅಂತ ಹೇಳಿ. ಯಾಕಂದರೆ 3 ಚಾನಲ್ ಇದೆ, 3 ಚಾನಲ್ಗೂ ವೀಡಿಯೋ ಹಾಕ್ತಾ ಇರ್ತೀನಿ. ಮನೇಲಿ 2 ಮೊಮ್ಮಕ್ಕಳಿದ್ದಾರೆ, ಪುಟ್ಟ ಪುಟ್ಟದ್ದು, 10 ತಿಂಗಳದೊಂದು, 4 ವರ್ಷದ್ದೊಂದು. ಮನೇಲಿ ಕೆಲಸ ಮತ್ತು ದಿನಕ್ಕೆ 1-2 ವೀಡಿಯೋ ಅಪ್ಲೋಡ್ ಮಾಡ್ತಾನೇ ಇರ್ತೀನಿ ನಾನು. ಹೇಗೆ ಮ್ಯಾನೇಜ್ ಮಾಡ್ತಾ ಇದ್ದೀರಾ, ನಮ್ಗೆ ಟೈಮೇ ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಾ. ಅದಕ್ಕೂ ಒಂದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ಮತ್ತು ತುಂಬ ಜನದ್ದು ಇವಾಗ ಹೊಸ್ದಾಗಿ ಯೂಟ್ಯೂಬ್ ಮಾಡಿರೋರ್ಗೆಲ್ಲ ತುಂಬ ಕನ್ಫ್ಯೂಷನ್ ಇದೆ. ತುಂಬ ಅಂದರೆ ತುಂಬ. ವಾಚ್ ಅವರ್ ಅಂದರೆ ಏನು ಅಂತ ಗೊತ್ತಿಲ್ಲ.
ವಾಚ್ ಅವರ್ ಅಂದರೆ ಏನು ಅಂತ ಗೊತ್ತಿಲ್ಲ ನಮ್ಗೆ. ವಾಚ್ ಅವರ್ ಅಂದರೆ ಏನು ಅಂತ ಕೇಳ್ತಾರೆ ಕಮೆಂಟಲ್ಲಿ. ನನಗೆ ಅವ್ರಿಗೆ ಏನಂತ ಹೇಳಿ ನಾನು ಏನು ಉತ್ತರ ಕೊಟ್ಟರು ಅವ್ರಿಗೆ ಗೊತ್ತಾಗಲ್ಲ. ಅದಕ್ಕೋಸ್ಕರ ಇದೊಂದು ವಿಡಿಯೋ ಮಾಡಿದೆ ನಾನು. ವಾಚ್ ಅವರ್ ಅಂದರೆ ಫಸ್ಟಿಂದ ಹೇಳ್ಬಿಡ್ತೀನಿ ನಾನು. ವಿಡಿಯೋ ಬೇಜಾರಾಗೋರು, ಅಯ್ಯೋ ಏನಪ್ಪ ಹೇಳಿದ್ದೇ ಹೇಳ್ತಾರೆ ಅಂತ ಬೇಜಾರಾಗೋರು ದಯವಿಟ್ಟು ಸ್ಕಿಪ್ ಮಾಡಿ, ತೊಂದರೆ ಇಲ್ಲ. ಆದರೆ ನಾನು ಬೇಕಾದವ್ರಿಗೆ, ನಾನು ಯಾರಿಗೆ ಬೇಕು ಈ ವಿಡಿಯೋ ಅವ್ರು ನೋಡಿ. ಫಸ್ಟು ID create ಮಾಡ್ತೀರಾ. ID create ಮಾಡಿದ್ಮೇಲೆ ವಿಡಿಯೋ ಹಾಕ್ತೀರಾ. ವಿಡಿಯೋ ಬರೇ ನೀವು ವಿಡಿಯೋ ಶಾರ್ಟ್ಸು ಎರಡು ಮಿಕ್ಸ್ ಮಾಡಿ ಹಾಕ್ತಾ ಇದ್ದೀನಿ ಅಂತ ಹೇಳಿದ್ರೆ 1000 ಸಬ್ಸ್ಕ್ರೈಬರ್ ಆಗಬೇಕು, 4000 ವಾಚ್ ಅವರ್ ಆಗಬೇಕು 365 ದಿವಸದ ಒಳಗಡೆ. ನೀವು ವಿಡಿಯೋ ಹಾಕಿದ ದಿವಸದಿಂದ 365 ದಿವಸದ ಒಳಗಡೆ 1000 ಸಬ್ಸ್ಕ್ರೈಬರು, 4000 ವಾಚ್ ಅವರು. ವಾಚ್ ಅವರ್ ಅಂದರೆ ನಮ್ಮ ವಿಡಿಯೋಗಳನ್ನ ಬೇರೆಯವರು ನೋಡಿರಬೇಕು, ತೋರಿಸುತ್ತೆ ನಮಗೆ ಎಲ್ಲಿ ವಾಚ್ ಅವರ್ ಆಗಿದೆ ಅಂತ ನಮಗೆ ತೋರಿಸುತ್ತೆ. ನಾನು ಅದನ್ನು ತೋರಿಸ್ತೀನಿ, ವಿಡಿಯೋನೆಲ್ಲೂ ಸ್ಕಿಪ್ ಮಾಡಬೇಡಿ. ನಾನು ಇನ್ನೊಂದು ಚಾನಲ್ ಕ್ರಿಯೇಟ್ ಮಾಡಿದ್ದೀನಿ, ಅದಕ್ಕೋಸ್ಕರ ಜನಕ್ಕೆ ತೋರ್ಸೋಕ್ಕೋಸ್ಕರನೇ ಇನ್ನೊಂದು ಚಾನಲ್ ಕ್ರಿಯೇಟ್ ಮಾಡಿದ್ದೀನಿ. ಅಲ್ಲಿ ಪ್ರತಿಯೊಂದು ಡೀಟೇಲ್ ನಾನು ತೋರಿಸ್ತೀನಿ. ಆಗಬೇಕು. ಆದಮೇಲೆ ನಮ್ಮದು ಅಪ್ಲೈ ಅಂತ ಬರುತ್ತೆ ಯೂಟ್ಯೂಬ್ ಕಡೆಯಿಂದ. ನಿಮ್ಮದೆಲ್ಲ ನೀವು ಕಂಪ್ಲೀಟ್ ಮಾಡಿದ್ದೀರಾ, ನೀವು ಅಪ್ಲೈ ಮಾಡಿ ಅಂತ ಬರುತ್ತೆ. ಅಪ್ಲೈ ಅಂತ ಬಂದಾಗ ನಾವು ಏನು ಮಾಡಬೇಕು, ನಮ್ಮದು ಫೋನು ನಂಬರ್ ಇರುತ್ತಲ್ಲ, ನಾವು ಯಾವ ಫೋನ್ ನಂಬರ್ ಕೊಡ್ತೀವಿ ಆ ಫೋನ್ ನಂಬರ್ ವೆರಿಫಿಕೇಷನ್ ಮಾಡಬೇಕು. ವೆರಿಫಿಕೇಷನ್ ಮಾಡಿದ್ಮೇಲೆ ಎಲ್ಲ ಸರಿ ಇತ್ತು ಅಂತ ಅಂದಮೇಲೆ ನಮಗೆ ಡಾಲರ್ ಆಗೋಕ್ಕೆ ಶುರು ಆಗುತ್ತೆ. ಒಂದು ಪೈಸೆ ಡಾಲರ್ ಆಗೋದು ಸ್ವಲ್ಪ ಕಷ್ಟ, ಆದರೂ ಖುಷಿಯಿಂದ ಮಾಡಿ. ನಾನು ಹೇಳೋದು ತುಂಬ ಖುಷಿಯಿಂದ ಮಾಡಿ. ಯೂಟ್ಯೂಬ್ ಖಂಡಿತ ಕೈ ಹಿಡಿಯುತ್ತೆ. ಡಾಲರ್ ಆಗುತ್ತೆ. $10 ಆದಮೇಲೆ ನಮಗೆ ಗೂಗಲ್ ಆ್ಯಡ್ ಪಿನ್ ಅಂತ ಬರುತ್ತೆ. 6 ನಂಬರ್ದು ಪಿನ್ ಬರುತ್ತೆ ನಮಗೆ ಪೋಸ್ಟಲ್ಲಿ. ಅದು ನಮಗೆ ಯೂಟ್ಯೂಬಿಂದನೇ ಕೊಡೋದು, ಇನ್ಯಾರೂ ಕೊಡಲ್ಲ. ಇದು ಅಪ್ಲೈ ಬಟನ್ ಅಂತ, ಅಪ್ಲೈ ಅಂತ ಬರುತ್ತೆ. ಅಪ್ಲೈ ಅಂದರೆ ನಮ್ಮದು ಫೋನ್ ನಂಬರ್ ಕೊಡಬೇಕು, ವೆರಿಫಿಕೇಷನ್ ಆಗುತ್ತೆ. ವೆರಿಫಿಕೇಷನ್ ಆದಮೇಲೆ $10 ಆಗುತ್ತೆ. $10 ಆಗೋದು ಕಷ್ಟ. ಯಾವುದಾದ್ರೂ ನೀವು ಚೆನ್ನಾಗಿರೋ ವಿಡಿಯೋ ಹಾಕ್ತು ಅಂದರೆ ಖಂಡಿತ ಬೇಗ ಡಾಲರ್ ಆಗುತ್ತೆ. ಡಾಲರ್ ಆಗಿದ್ದ ಕೂಡಲೇ ನಿಮಗೆ $10 ಆಗಿದಾಗ ನೀವು ಇದು ಗೂಗಲ್ ಪಿನ್ನು, ಆ್ಯಡ್ಸೆನ್ಸ್ ಪಿನ್ಗೆ ನೀವು ಅಪ್ಲೈ ಮಾಡಬೇಕು. ಅಪ್ಲೈ ಮಾಡೋದು ಹೇಗೆ, ನಮ್ಮದು ಇದಿರಬೇಕು, ಪ್ಯಾನ್ ಕಾರ್ಡ್ ಇರಬೇಕು. ಪ್ಯಾನ್ ಕಾರ್ಡು ಮತ್ತು ನಮ್ಮದು ಮನೆ ಅಡ್ರೆಸ್ಸು, ಇದನ್ನಿಷ್ಟು ಕೊಟ್ಟಾಗ ನಮಗೆ ಪಿನ್ ಬರುತ್ತೆ ಮನೆಗೆ. 6 ಸಂಖ್ಯೆದ್ದು ಪಿನ್ ಬರುತ್ತೆ. ಪಿನ್ ನಮಗೆ ಹೇಳುತ್ತಲ್ಲ, ನಾನು ಪೋಸ್ಟ್ ಆಫೀಸು ಇಂದ ನಮಗೆ ಬರುತ್ತೆ. ಇಲ್ಲದೇ ನೀವೇ ಹೋಗಿ ತೊಗೊಳ್ಬೋದು, ಇಲ್ದಿರ ಅವರೇ ನಿಮ್ಗೆ ಯಾರಾದ್ರು ಪೋಸ್ಟ್ ಮ್ಯಾನ್ ಪರಿಚಯ ಇದ್ದರೆ ಅವ್ರಿಗೆ ಹೇಳಿಟ್ಟಿರಿ, ನನಗೊಂದು ಈ ಥರ ಪಿನ್ ಬರುತ್ತೆ ಅಂದಾಗ ಅವ್ರ ಮನೆಗೆ ತೊಗೊಂಬಂದು ಕೊಡ್ತಾರೆ. ಅದಾದಮೇಲೆ $100 ಆಗಬೇಕು. $100 ಆದಮೇಲೆ ನಮಗೆ ನಾವು ಫೋನ್ ನಂಬರ್
ನಾವು ಪ್ಯಾನ್ ಕಾರ್ಡ್ ನಂಬರ್ ಕೊಟ್ಟಿರ್ತೀವಿ, ಮತ್ತು ನಮ್ಮದು ಇದ್ರದ್ದು ಅಕೌಂಟ್ ನಂಬರ್ ಕೊಟ್ಟಿರಬೇಕು. ನಮ್ದು ಯಾವುದು ಬ್ಯಾಂಕ್ ಅಕೌಂಟ್ ಇದೆ ಅದ್ರದ್ದು ನಂಬರ್ ಕೊಟ್ಟಿರಬೇಕು. ಆವಾಗ ನಮ್ದು ಏನು ಡಾಲರ್ ಆಗುತ್ತೆ, $100. $100 ಆದಮೇಲೆ ನಾವು ಅಕೌಂಟ್ ನಮಗೆ ದುಡ್ಡು ಬರೋದು. $100 ಮೇಲೆ ಆಗಬೇಕು, $100 ಒಳಗಿದ್ರೆ ಆಗಲ್ಲ. ಈ ತಿಂಗಳು ನಮಗೆ $100 ಕಂಪ್ಲೀಟ್ ಆಯಿತು ಅಂದರೆ ಮುಂದಿನ ತಿಂಗಳು ನಮಗೆ ಪೇಮೆಂಟ್ ಬರುತ್ತೆ. 21ನೇ ತಾರೀಕಿಂದ 25ನೇ ತಾರೀಕು ಒಳಗಡೆ ಪೇಮೆಂಟ್ ಬರುತ್ತೆ ನಮಗೆ. ಇದು ನಾವು ಯೂಟ್ಯೂಬಲ್ಲಿ ಕೆಲಸ ಮಾಡೋದಂಗೆ ಖುಷಿ ಖುಷಿಯಿಂದ ಮಾಡಿ. ಇವಾಗ ನಾವೆಲ್ಲಾದರೂ ಒಂದು ಕಡೆ ಕೆಲ್ಸಕ್ಕೆ ಹೋದಾಗ ಏನಾಗುತ್ತೆ, ಅವ್ರು ಹೇಳಿದ್ದೆಲ್ಲ ಕೆಲಸ ಮಾಡಬೇಕು, ನಿದ್ದೆಗೆಡಬೇಕು, ಮೈಕೈ ನೋವು. ಅದೇ ಥರನೇ ಯೂಟ್ಯೂಬ್ ಕೆಲಸ ಅಂದರೆ ಅದೇ ಥರನೇ ಆಯಿತಾ ಮಾಡಬೇಕು. ಅದಾದ್ಮೇಲೆ ಧೂಳು ಮೇಲ್ ಬಂದಿದ್ದೀನಿ ಟೆರೆಸ್ ಮೇಲೆ ನಾನು. ಅದಾದಮೇಲೆ $100 ಆದಮೇಲೆ ನಮ್ಗೆ ಅಮೌಂಟ್ ಬರೋಕ್ಕೆ ಶುರು ಆಗುತ್ತೆ. ನೀವು ಚೆನ್ನಾಗಿ ಕೆಲಸ ಮಾಡಿದ್ರೆ, ಒಳ್ಳೊಳ್ಳೆ ಕಂಟೆಂಟ್ ಕೊಟ್ರಿ, ಚೆನ್ನಾಗಿ ಕೆಲಸ ಮಾಡ್ತು ಅಂದರೆ ನಿಮಗೆ ತಿಂಗಳು ತಿಂಗಳು ದುಡ್ಡು ಬರುತ್ತೆ. ನನಗೆ ಮೇ ತಿಂಗಳಿಂದ ಒಂದು ತಿಂಗಳು ಮಿಸ್ ಆಗಿಲ್ಲ, ತಿಂಗಳು ತಿಂಗಳು ದುಡ್ಡು ಬರುತ್ತೆ. ಈ ತಿಂಗಳು ದುಡ್ಡು ಬಂತು ನನಗೆ. ಅದಾದಮೇಲೆ ಡಾಲರ್ ಆಗುತ್ತೆ, ನಿಮಗೆ ಅಮೌಂಟ್ ಬರುತ್ತೆ. ಇಷ್ಟು ಯೂಟ್ಯೂಬ್, ಓಕೆನಾ? ಇವಾಗ ನಾನು ಹೇಗೆ ಮ್ಯಾನೇಜ್ ಮಾಡ್ತಾ ಇದ್ದೀನಿ ಅಂತ ಅಂದರೆ, ನಾನು ಒಂದು ವಿಡಿಯೋ ಮಾಡಾಕ್ತೀನಿ ಸದ್ಯದಲ್ಲೇ. ನಂದು ಡೈಲಿ ವ್ಲಾಗ್ ಏನು ಮಾಡ್ತೀನಿ ಅನ್ನೋದನ್ನ ನಾನು ವಿಡಿಯೋ ಮಾಡಾಕ್ತೀನಿ. ನಾನು ಬೆಳಗ್ಗೆ ಎದ್ದಾಳ್ತೀನಿ, 5:45ರಿಂದ 6 ಗಂಟೆ ಒಳಗೆ ಎದ್ದಾಳ್ತೀನಿ. ಎದ್ದು ಸ್ವಲ್ಪ ಎಕ್ಸಸೈಸ್ ಮಾಡ್ತೀನಿ. ನನ್ನ ಹತ್ರ 2 ಮಿಷಿನ್ ಇದೆ ಎಕ್ಸಸೈಸ್ ಮಾಡೋದು. ಆಲ್ರೆಡಿ ನಾನು ಅದು ವಿಡಿಯೋ ಮಾಡಿದ್ದೀನಿ. ಎಕ್ಸಸೈಸ್ ಮಿಷಿನ್ ಇದೆ. ಒಂದು ಅರ್ಧ ಗಂಟೆ, ಯಾಕಂದ್ರೆ ವಾಕ್ ಹೋಗೋಕ್ಕಾಗಲ್ಲ, ನಾನು ಮಗಳ ಮನೇಲಿದ್ದೀನಿ. ನಮ್ಮ ಮನೇಲಿ ಇದ್ದಿದ್ರೆ ನನಗೆ ಪಾರ್ಕ್ ಹತ್ರ ಆಗಿರೋದು. ಇಲ್ಲಿ ಮಗಳ ಮನೇಲಿ ಇರೋದ್ರಿಂದ ಪಾರ್ಕ್ ಎಲ್ಲಿದೆ ಅಂತ ನನಗೆ ಇಲ್ಲಿ ಸರೌಂಡಿಂಗ್ ಗೊತ್ತಿಲ್ಲ. ಹಾಗಾಗಿ ಮನೆಯಲ್ಲೇ ಮಾಡ್ತೀನಿ. ಇಲ್ಲಿ ಟೆರೆಸ್ ಮೇಲೆ ತುಂಬ ಜಾಗ ಇದೆ, ಆ ಜಾಗದಲ್ಲಿ ಸ್ವಲ್ಪ ವಾಕ್ ಮಾಡ್ತೀನಿ. ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆವರೆಗೂ ನಂದು ಈ ಕೆಲಸ ಮುಗಿಯುತ್ತೆ. ಆಮೇಲೆ ಸ್ನಾನ, ಆಮೇಲೆ ಸ್ವಲ್ಪ ಗ್ರೀನ್ ಟೀ ಕುಡಿತೀನಿ. ಕಾಫಿ ಟೀ ಅಭ್ಯಾಸ ಇಲ್ಲ, ಗ್ರೀನ್ ಟೀ ಕುಡಿತೀನಿ. ನಾನು ಏನು ಮಾಡಬೇಕಾದ್ರೂ ವೀಡಿಯೋ ಮಾಡ್ತೀನಿ. ಒಂದು ಚಿತ್ರಾನ್ನ ಮಾಡಬೇಕಾ ವೀಡಿಯೋ ಮಾಡಿರ್ತೀನಿ. ಯಾಕಂದ್ರೆ ನಂದು 3 ಚಾನಲ್ ಇದೆ, ಇವಾಗ ಇನ್ನೊಂದು ಮಾಡಿದ್ದೀನಿ, 4 ಚಾನಲು. 4 ಚಾನಲ್ಗೂ ವೀಡಿಯೋ ಬೇಕಾಗತ್ತೆ. ಹಾಗಾಗಿ ನಾನೇನು ಮಾಡ್ತೀನಿ, ಏನೊಂದು ಚಿತ್ರಾನ್ನ ಮಾಡಲಿ, ಒಂದು ಉಪ್ಪಿಟ್ಟು ಮಾಡಲಿ, ಒಂದು ಇರುವೆ ಹೋಗ್ತಿದ್ರು ವೀಡಿಯೋ. ನನಗೆ ವಿಡಿಯೋ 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 ಯೂಟ್ಯೂಬು ನನ್ನ ತುಂಬ ಪ್ರೀತಿ ಮಾಡ್ತಾಯಿದೆ, ನಾನು ಯೂಟ್ಯೂಬ್ನ ತುಂಬ ಪ್ರೀತಿ ಮಾಡ್ತಾಯಿದ್ದೀನಿ. ನಾನು ಎಲ್ಲ ವೀಡಿಯೋದಲ್ಲೂ ಇದು ಹೇಳ್ಕೊಂಡು ಬಂದಿದ್ದೀನಿ. ಎಲ್ಲ ವೀಡಿಯೋ ಮಾಡ್ತೀನಿ. ಆಮೇಲೆ ಮಗು ಇದೆ, ಮಗು ತಿನ್ನಿಸೋದು ಮಾಡೋದು, ಆ ಮಗುದೇನಾದರೂ ಕೆಲಸ ಇರುತ್ತೆ. ನನ್ನ ಮಗಳು ಇದು ಸಾಫ್ಟ್ವೇರ್ ಕಂಪ್ನಿ ಕೆಲಸ ಅಂದರೆ ಮನೇಲೇ ಮಾಡ್ತಾಳೆ, ಅವಾಗವಾಗ ಆಫೀಸ್ಗೆ ಹೋಗ್ಬೇಕಾಗತ್ತೆ. ಮಗುನ ನೋಡ್ಕೊಳ್ತೀನಿ. ಆಮೇಲೆ ಸಂಜೆ ಆಯಿತು ಅಂದರೆ ಮಧ್ಯಾಹ್ನ ಸ್ವಲ್ಪ ಒಂದು ಅರ್ಧ ಗಂಟೆ ರೆಸ್ಟ್ ತೊಗೊಳ್ತೀನಿ. ಈ ಕೈ ನೋವು ಬಂದ್ಬಿಟ್ಟಿದೆ, ನಾನು ಫೋನಲ್ಲೇ ಎಲ್ಲ ಮಾಡೋದು, ಎಡಿಟಿಂಗ್ ಮಾಡೋದು, ತಮ್ಮನೇಲಿ ಎಲ್ಲ ನಾನು ಒಬ್ಬಳೆ. ನನ್ನ ಮಗಳಿಗಂತೂ ಯೂಟ್ಯೂಬ್ದು ಗಂಧ ಗಾಳಿ ಗೊತ್ತಿಲ್ಲ, ಹಾಗಾಗಿ ಎಲ್ಲ ನಾನೇ ಮಾಡೋದು, ಪ್ರತಿಯೊಂದು ನಾನು ಮಾಡ್ಕೊಂಡು ಹೋಗ್ತೀನಿ. ಮಧ್ಯಾಹ್ನ ಸ್ವಲ್ಪ ರೆಸ್ಟ್ ಮಾಡ್ತೀನಿ, ವಿಡಿಯೋ ಎಡಿಟಿಂಗ್ ಮಾಡ್ಕೊಳ್ತೀನಿ. ಯಾವ್ದು ವಿಡಿಯೋ ನಾಳೆ ಅಪ್ಲೋಡ್ ಮಾಡಬೇಕಾಗತ್ತೆ ವಿಡಿಯೋ ಎಡಿಟಿಂಗ್ ಮಾಡ್ತೀನಿ. ಎಡಿಟಿಂಗ್ ಮಾಡಿಬಿಟ್ಟು ಸಂಜೆ 7ರಿಂದ 8 ಗಂಟೆವರೆಗೂ ಲೈವ್ಗೆ ಹೋಗ್ತೀನಿ. ಲೈವ್ಗೆ ಹೋದ್ಮೇಲೆ ಅಡುಗೆ, ನಮ್ಮನೇಲಿ 3 ಹೊತ್ತು ಬಿಸಿ ಬಿಸಿಯಾಗಿ ಅಡುಗೆ ಆಗಬೇಕು. ಬೆಳಗ್ಗೆ ಬೇರೆ ಅಡುಗೆ, ಮಧ್ಯಾಹ್ನ ಬೇರೆ ಅಡುಗೆ, ರಾತ್ರಿ ಬೇರೆ ಅಡುಗೆ ಆಗಬೇಕು ನಮ್ಮ ಮನೆಗೆ. ಬೆಳಗ್ಗೆ ಮಧ್ಯಾಹ್ನ ತಿನ್ನಲ್ಲ, ಮಧ್ಯಾಹ್ನದ ರಾತ್ರಿ ತಿನ್ನಲ್ಲ. ಹಾಗಾಗಿ ರಾತ್ರಿ ಲೈವ್ ಮುಗ್ದಿದ ಕೂಡಲೇ ಏನಾದರೂ ಅಡುಗೆ ಮಾಡ್ತೀನಿ. ಅಡುಗೆ ಆಗಿ ಊಟ ಆಗುತ್ತೆ. ಪಾತ್ರೆ ತೊಳೆಯೋಕ್ಕೆ, ಮನೆ ಒರ್ಸೋಕ್ಕೆ ಜನ ಬರ್ತಾರೆ, ಅದೊಂದು ಕೆಲಸ ಇಲ್ಲ ನಮಗೆ. ಆಮೇಲೆಲ್ಲ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ತೀನಿ. ಕ್ಲೀನ್ ಮಾಡ್ಬಿಟ್ಟು ಏನೂ ಉಳಿಸಿರಲ್ಲ ನಾವು, ಯಾಕಂದ್ರೆ ನಾಳೆ ಬೆಳಗ್ಗೆಗೆ ಏನೋ ನಾವು ತಿಂತೀವಿ, ನಮ್ಮ ಮಗಳು ಮನೇಲಿ ತಿನ್ನಲ್ಲ, ನಾನು ಎಲ್ಲ ತಿಂತೀನಿ, ಮಗಳು ಮನೇಲಿ ತಿನ್ನಲ್ಲ. ಹಾಗಾಗಿ ಏನು ಬರೀ ರಾತ್ರಿ ಏನು ಇರುತ್ತೆ ಅಷ್ಟೇ, ಇನ್ನು ಜಾಸ್ತಿ ಮಾಡಲ್ಲ, ಎಷ್ಟು ಬೇಕು ಅಷ್ಟೇ ಮಾಡಿರ್ತೀವಿ. ಆ ಎಲ್ಲ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಬಿಟ್ಟು ಪಾತ್ರೆ ಎಲ್ಲ ತೊಳೆಯೋಕೆ ಹಾಕ್ಬಿಟ್ಟು ಮಲ್ಕೊಳ್ತೀನಿ. 11, 11:30 ಆಗುತ್ತೆ. 11:30 ಆದಮೇಲೆ ನಮ್ಮ ಕೃಷ್ಣ ಎದ್ದಿರ್ತಾನೆ. ನನ್ನ ಮಗಳು ಅವಾಗಲೇ ಕಾಲ್, ಅವಳದು ಅಮೇರಿಕನ್ ಕಂಪ್ನಿ, ಅವಳದು ಕಾಲ್ಸ್ ಇರುತ್ತೆ, ಅವಳು ಕಾಲಲ್ಲಿ ಇರ್ತಾಳೆ, ನಾನು ಕೃಷ್ಣನ್ ನೋಡ್ಕೊಳ್ತಾ ಇರ್ತೀನಿ. 12:30ಯಿಂದ 1 ಗಂಟೆಗೆ ಅವಳದು ಕಾಲು ಮುಗಿಯುತ್ತೆ. ಆವಾಗ ಮಗುನ ಕರ್ಕೊಂಡು ಅವಳು ಮಲ್ಕೊಳಕ್ಕೆ ಹೋಗ್ತಾಳೆ. ಅವಳು ಮಲ್ಕೊಳಕ್ಕೆ ಹೋದ್ಮೇಲೆ ನಾನು ತಮ್ನೇಲ್ ಮಾಡಿ ಟೈಟಲ್ ಬರೆದು ನಾಳೆಗೆ ಅಪ್ಲೋಡ್ ಇವತ್ತೇ ಮಾಡಿಬಿಟ್ಟಿರ್ತೀನಿ. ನಾನು ಪ್ರತಿಯೊಂದು ಅಪ್ಲೋಡ್ ಮಾಡಿಬಿಟ್ಟಿರ್ತೀನಿ ನಾಳೆ ಬೆಳಗ್ಗೆ. ಯಾಕಂದ್ರೆ ನನಗೆ ಬೆಳಗ್ಗೆ ಮೊಬೈಲ್ ನೋಡೋಕ್ಕೆ ಪುರ್ಸೊತ್ತಿರಲ್ಲ, ಅದಾಗ ಅದೇ ಅಪ್ಲೋಡ್ ಆಗಿರುತ್ತೆ. ದಿನ ಬೆಳಗ್ಗೆ 10 ಗಂಟೆಗೆ ಒಂದು ತಪ್ಪದೇ ವೀಡಿಯೋ ಹಾಕ್ತೀನಿ ನಾನು. ಇವತ್ತೇ ಎಲ್ಲ ಅಪ್ಲೋಡ್ ಮಾಡಿರ್ತೀನಿ, ಅದು 10 ಗಂಟೆಗೆ ಪಬ್ಲಿಷ್ ಆಗುತ್ತೆ. ಆ ಥರ ಮಾಡ್ಕೊಂಡಿರ್ತೀನಿ. ಆಮೇಲೆ ನಾನು ಮಲ್ಕೊಳ್ಳೋದೆ 1:30 ಆಗುತ್ತೆ. ಯಾಕೋ ಇವಾಗ ಸ್ವಲ್ಪ ತಲೆನೋವು ನನಗೆ, ಮೈಗ್ರೇನ್ ಪ್ರಾಬ್ಲಮ್ಮು, ಹೋಮಿಯೋಪತಿದು ಮೆಡಿಸನ್ ಮಾಡಿದೆ, ವರ್ಕ್ ಆಗ್ತಿತ್ತು. ಇವಾಗ ನಿದ್ದೆಗೆ ತುಂಬ ನಿದ್ದೆ ಹಾಳಾಗ್ತಿದೆ ನನಗೆ. ಹಾಗಾಗಿ ಇವಾಗ ಸ್ವಲ್ಪ ಚೇಂಜ್ ಮಾಡ್ಕೊಬೇಕು ಅಂತ ಇದ್ದೀನಿ, ಬೇಗ ಮಲ್ಕೊಳ್ಬೇಕು ಅಂತ. 4 ಅವರ್ ನಿದ್ದೆ ಆಗುತ್ತೆ ಅಷ್ಟೇ ನನಗೆ. ತಿರ್ಗಾ ಬೆಳಗ್ಗೆ 5:45ರಿಂದ 6 ಗಂಟೆ ಒಳಗಡೆ ಎದ್ಬಿಡ್ತೀನಿ. ಹೀಗಾಗಿ ನನಗೆ ನಿದ್ದೆ ಸಾಕಾಗ್ತಿಲ್ಲ, ಆದರೆ ತುಂಬ ಖುಷಿಯಾಗಿದ್ದೀನಿ ನಾನು. ಇಷ್ಟು ನಂದು ದಿನಚರಿ. ಅವರು ನಾನು ಜಾಸ್ತಿ ಅನ್ನ ಊಟ ಮಾಡಲ್ಲ, ಅವ್ರಿಗೆ ಅನ್ನ, ನನ್ನ ಅಳಿಯನಿಗೆ ಸ್ವಲ್ಪ ಅನ್ನ ಜಾಸ್ತಿ. ನಾನೇನು ಮಾಡ್ತೀನಿ, ಓಟ್ಸ್ ಉಪ್ಪಿಟ್ಟು ಅಂತ ಇಂಥವು ಮಾಡ್ಕೊಳ್ತೀನಿ. ಸ್ವಲ್ಪ ಮಿಲೆಟ್ಸ್ಗಳು ಜಾಸ್ತಿ. ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ ನೋಡಿ ಮಿಲೆಟ್ಸ್ದು, ಅದನ್ನು ರೆಡಿ ತರಿಸಿಟ್ಕೊಂಡಿರ್ತೀನಿ. 2 ದೋಸೆ ಮಾಡ್ಕೊಳ್ತೀನಿ, ಏನು ಸಾರು ಪಲ್ಯ ಇರುತ್ತೆ ಅದರಲ್ಲಿ ಊಟ ಮಾಡ್ತೀನಿ. ಇಷ್ಟು ನಂದು ದಿನಚರಿ. ಆಮೇಲೆ ಯಾರೋ ಒಬ್ರು ಕೇಳಿದ್ದಾರೆ, ತೋರಿಸ್ತೀನಿ ಅದು
ನೋಡಿ. ಯಾರೋ ಒಬ್ರು ಕಮೆಂಟ್ ಮಾಡಿದ್ದಾರೆ, ಮಮತಾ ನಾಯಕ್ ಅನ್ನೋರು, ತುಂಬ ಚೆನ್ನಾಗಿ ಹೇಳ್ಕೊಡ್ತೀರಾ ಮ್ಯಾಮ್, ಪ್ಲೀಸ್ ಒಂದು ವಿನಂತಿ ನಿಮ್ಮಲ್ಲಿ, ನಾನು ನಿಮ್ಮ ಎಲ್ಲ ವಿಡಿಯೋ ನೋಡ್ತಾ ಇರ್ತೀನಿ, ನನಗೂ ಆಸೆ ಯೂಟ್ಯೂಬು ಹೇಗೆ ಮಾಡಬೇಕು ಆಗಬೇಕು ಅಂತ, ಪ್ಲೀಸ್ ನನಗೆ ಒಂದು ದಿನ ಕ್ಲಾಸ್ ಕೊಡೋದಕ್ಕೆ ಆಗುತ್ತಾ ಹೇಳ್ತೀರಾ, ಎಷ್ಟು ಚಾರ್ಜ್ ಹೇಳಿ ನಾನು ಕೊಡುತ್ತೇನೆ ಅಂತ ಬರ್ತಿದ್ದಾರೆ. ಅದಕ್ಕೆ ನಾನು ನೋಡಿ ಆಗಬೇಕು, ಎಷ್ಟು ಚಾರ್ಜ್ ಆದರೂ ಹೇಳಿ ಕೊಡ್ತೀನಿ ಅಂತ. ಅದಕ್ಕೆ ನಾನು ಅಯ್ಯೋ ಅದಕ್ಕೆಲ್ಲ ಕ್ಲಾಸ್ ಯಾಕಮ್ಮ, ಯೂಟ್ಯೂಬ್ ಬಗ್ಗೆ ಫುಲ್ ವಿಡಿಯೋ ಇದೆ ನೋಡಿ, ದುಡ್ಡು ಹಾಳು ಮಾಡ್ಕೊಬೇಡಿ ಅಂತ ಬರ್ದಿದ್ದೀನಿ. ಅದಕ್ಕೆ ನಾನು ಹೇಳ್ದೆ ಅವ್ರಿಗೆ, ದುಡ್ಡು ಹಾಳು ಮಾಡ್ಕೊಬೇಡಿ ಅಂತ. ನನ್ಗೇನು ಗೊತ್ತು, ನಾನು ಯಾವ ರೀತಿ ಬೆಳೆದೆ ಅಂತ ಪ್ರತಿಯೊಂದು ID create ಮಾಡೋದ್ರಿಂದ ಹಿಡಿದು ಪ್ರತಿಯೊಂದು ವಿಡಿಯೋ ಹಾಕಿದ್ದೀನಿ. ಮಮತಾ ನಾಯಕು, ದಯವಿಟ್ಟು ದುಡ್ಡು ಹಾಳು ಮಾಡ್ಕೊಬೇಡಿ. ಎಲ್ಲ ನಂದಂತಲ್ಲ, ಎಲ್ರದ್ದು ವಿಡಿಯೋ ನೋಡಿ, ವಿಡಿಯೋ ನೋಡಿ ಹೇಗೆ ಅಂತ ಮಾಡ್ಕೊಳ್ಬೋದು. ಏನು ಓದಿಲ್ಲ ಬರ್ದಿಲ್ಲ, ಏನೋ ಅಷ್ಟು ಗೊತ್ತಿಲ್ದಿರೋಳೆ ನಾನು ಯೂಟ್ಯೂಬ್ ಮಾಡಿದ್ದೀನಿ. ನೀವೆಲ್ಲ ಓದಿರ್ತೀರಾ, ಯಾಕೆ ದುಡ್ಡು ಕೊಟ್ಟು ಹಾಳು ಮಾಡ್ಕೊಳ್ತೀರಾ? ಏನೋ ಅಕಾಡೆಮಿ ಅಂತೆ. ಒಂದು ನಮಗೆ ಚಾನಲ್ ಓಪನ್ ಮಾಡೋದ್ರಿಂದ ಹಿಡಿದು ಮೋನಟೈಸ್ ಆಗಿ ದುಡ್ಡು ಬರೋವರೆಗೂ ಮಾಡ್ಕೊಡ್ತಾರಂತೆ. ಆ ಥರ ಇದೆಯಂತೆ ನನ್ಗೆ ಯಾರೋ ಹೇಳಿದ್ದು. 12,000 ರೂಪಾಯಿ ಅಂತೆ ಒಂದು ಕ್ಲಾಸ್ಗೆ. ಯಾಕೆ ಆ ಥರ ಹಾಳು ಮಾಡ್ಕೊಬೇಕು? ಇದೇನು ಗೊತ್ತಿಲ್ದಿರೋ ವಿದ್ಯೆನ ಸಾವಿರಾರು ಜನ ವಿಡಿಯೋ ಹಾಕಿರ್ತಾರೆ. ಒಬ್ರದ್ದು ಅರ್ಥ ಆಗ್ಲಿಲ್ವಾ ಒಬ್ರದ್ದು ವಿಡಿಯೋ ನೋಡಿ, ನಂದೇ ನೋಡ್ಬೇಕು ಅಂತ ನಾನು ಹೇಳ್ತಾ ಇಲ್ಲ. ಒಬ್ರು ತಪ್ಪಿದ್ರೆ ಒಬ್ರದ್ದು ವಿಡಿಯೋ ಇರುತ್ತೆ, ನೋಡಿ, ನೋಡ್ಬಿಟ್ಟು ಯೂಟ್ಯೂಬು ಶುರು ಮಾಡಿ. ಅದನ್ನ ಬಿಟ್ಬಿಟ್ಟು ಸಾವಿರಾರು ರೂಪಾಯಿ ಕೊಟ್ಟು ಯಾಕೆ ಕಳ್ಕೊಳ್ತೀರಾ? ನಾವು ಇದ್ರಲ್ಲಿ ದುಡಿಬೇಕು ಅಂತ ಬಂದಿರೋದು ಅಲ್ವಾ, ಕೊಟ್ಟು ಯಾಕೆ ಕಳ್ಕೊಳ್ಬೇಕು? ಅದಕ್ಕೆ ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತೀನಿ, ಯಾರೂ ದುಡ್ಡು ಕಳ್ಕೊಬೇಡಿ. ಯೂಟ್ಯೂಬಿಂದ ದುಡೀರಿ, ಸಂತೋಷವಾಗಿರಿ, ಸಂತೋಷದಿಂದ ವಿಡಿಯೋ ಮಾಡಿ. ಅದು ಕೈ ಹಿಡಿಯುತ್ತೆ, ಒಂದಿನ ಅಲ್ಲ ಒಂದಿನ ನಿಮಗೆ ದುಡ್ಡು ಕೊಟ್ಟೇ ಕೊಡುತ್ತೆ. ಅದು ದುಡ್ಡು ಕೊಟ್ಟು ಕಳ್ಕೊಬೇಡಿ. ಇವಾಗ ವಾಚ್ ಅವರ್ ಹೇಗೆ ಅಂತ ಕೇಳಿದ್ದೀರಾ, ನಾನು ಅದನ್ನು ತೋರಿಸ್ತೀನಿ.
ಇದು ನಂದು ಇನ್ನೊಂದು ಚಾನಲು. ಸುಮ್ಮನೆ ಇದನ್ನ ಯೂಟ್ಯೂಬು ತೋರಿಸೋದಕ್ಕೋಸ್ಕರ ನಾನು ಮಾಡಿರೋದು. ಇದ್ರಲ್ಲಿ ನಾನೇನು ಅಷ್ಟು ಅಪ್ಲೋಡ್ ಮಾಡ್ತಾ ಇಲ್ಲ. ಇದು ಇದ್ರಲ್ಲಿ ಅಷ್ಟು ವೀಡಿಯೋಗಳು ಅಪ್ಲೋಡ್ ಮಾಡ್ತಿಲ್ಲ. ನೋಡಿ, ಈಗ ತೋರಿಸುತ್ತೆ ವ್ಯೂಸು. ವ್ಯೂಸ್ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ ಈಗ ಬರುತ್ತೆ. ನಾನು ಸುಮ್ಮನೆ ಇಟ್ಕೊಂಡಿರೋದು. ನೋಡಿ, ಸೆಪ್ಟೆಂಬರ್ಗೆ ಹೋದರೆ ಸೆಪ್ಟೆಂಬರಲ್ಲಿ ಎಷ್ಟು ಜನ ನೋಡಿದ್ದಾರೆ, 85 ಜನ ನೋಡಿದ್ದಾರೆ. ಆಗಸ್ಟಲ್ಲಿ 2400 ಹಿಂಗೆ. ಇದ್ರನ್ನ ನೀವು ಲೈಫ್ ಟೈಮ್ ಅಂತ ಇರುತ್ತೆ ನೋಡಿ. ಫುಲ್ಲು ಇಲ್ಲಿ ಬಂದರೆ ಲೈಫ್ ಟೈಮಲ್ಲಿ ನೋಡಬೇಕು ವ್ಯೂಸ್ ಎಷ್ಟಾಗಿದೆ ಅಂತ. ತುಂಬ ಜನ ಕೇಳ್ತಾ ಇದ್ದೀರಾ ನನಗೆ. ನೋಡಿ, ಲೈಫ್ ಟೈಮಲ್ಲಿ ಎಷ್ಟು ತೋರಿಸುತ್ತೆ ಅಷ್ಟು ನಿಜವಾದ ವ್ಯೂಸು ನಿಮ್ಮದು, ಓಕೆನಾ? ಆಮೇಲೆ ಇಲ್ಲಿ ಅರ್ನ್ ಟ್ಯಾಬಲ್ಲಿ ಅದು ನಿಧಾನ ತೋರಿಸೋದು. ಲಾಸ್ಟ್ ಬಂದರೆ ಅರ್ನ್ ಅಂತ ಇರುತ್ತೆ. ಅರ್ನಲ್ಲಿ ನೋಡಿ, ಅರ್ನಲ್ಲಿ ಬಂದರೆ ನೋಡಿ 139 ಸಬ್ಸ್ಕ್ರೈಬರ್ ಆಗಿದ್ದಾರೆ. 500 ಸಬ್ಸ್ಕ್ರೈಬರ್ ಇವಾಗ ಆಗಿದೆ. ಆಮೇಲೆ 3 ವಿಡಿಯೋ ಅಪ್ಲೋಡ್ ಮಾಡಿರೋದಂತ ತೋರಿಸುತ್ತೆ. 3 ಪಬ್ಲಿಕ್ ವಾಚ್ ಅವರ್ ಅಷ್ಟೇನೆ. 3000 ಪಬ್ಲಿಕ್ ವಾಚ್ ಅವರ್ ಆಗಬೇಕು. ನೀವು ಬರೀ ಶಾರ್ಟ್ಸ್ ಹಾಕ್ತಾ ಇದ್ದೀನಿ ಅಂತ ಅಂದರೆ 3 ಮಿಲಿಯನ್ ಶಾರ್ಟ್ಸ್ ಹಾಕಬೇಕು. 3 ಮಿಲಿಯನ್ನು ವ್ಯೂಸ್ ಬಂದಿರಬೇಕು. ಬರೀ ಶಾರ್ಟ್ಸ್ ಹಾಕಂಗಿದ್ರೆ. ಎರಡು ಹಾಕಂಗಿದ್ರೆ 3000 ವಾಚ್ ಅವರು, 500 ಸಬ್ಸ್ಕ್ರೈಬರು. ಇವಾಗ ಹೊಸ್ದಾಗಿ ಬಂದಿರೋದು ಇದು ಅಪ್ಡೇಟು.
ನೋಡಿ, ಇವಾಗ ವಾಚ್ ಟೈಮ್ ಹೇಗೆ ನಮಗೆ ತೋರಿಸ್ತಾ ಇಲ್ಲ, ನಮ್ಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಾ ವಾಚ್ ಟೈಮ್ ನಮಗೆ. ನೋಡಿ, ಇಲ್ಲಿ ಬನ್ನಿ, ಇದು ವ್ಯೂಸು, ಇದು ವ್ಯೂಸು, ಇದು watch time. Watch time ಮೇಲೆ ಕ್ಲಿಕ್ ಮಾಡಿ. ವಾಚ್ ಟೈಮ್ ಕ್ಲಿಕ್ ಮಾಡಿದ್ಮೇಲೆ ಸೇಮ್ ಲೈಫ್ ಟೈಮ್ಗೆ ಹೋಗಿ 19 ಅವರ್ ಆಗಿದೆ. 19 ಅವರ್ ಪಾಯಿಂಟು ಇಷ್ಟು ನೋಡಿ, 2 ನಿಮಿಷ ಇಷ್ಟೇ. ಇಷ್ಟಾದರೆ ನಿಮಗೆ ಮೊನಟೈಸ್ ಆಗುತ್ತೆ. ನೋಡಿ, ಇಲ್ಲಿ ಇದೆಲ್ಲ ಆದಮೇಲೆ ನಾನು ಇದು ಅಪ್ಲೈ ಮಾಡಿದ್ದೀನಿ. 2 ಸ್ಟೆಪ್ ವೆರಿಫಿಕೇಶನ್ ಅಂತ ಇರುತ್ತೆ, ಅಪ್ಲೈ now ಅಂತ. ಸುಮ್ಮನೆ ನಾನು ಅಪ್ಲೈ ಮಾಡಿರೋದಷ್ಟೇ, ಆದರೆ ನಂದು ಇನ್ನೂ ಏನೂ ಆಗಿಲ್ಲ. ನೋಡಿ, ಇಲ್ಲಿ ನಾನು ಹೇಳಿದ್ನಲ್ಲ, 500 ಸಬ್ಸ್ಕ್ರೈಬರು 3000 ವಾಚ್ ಅವರ್ ಆದರೆ ಆಫ್ ಮೋನೋ ಆಗುತ್ತೆ, ಫುಲ್ ಮೋನೋ ಆಗಲ್ಲ. ನಿಮಗೆ ಇಲ್ಲಿ ಲಾಸ್ಟಲ್ಲಿ ನೋಡಿ, 1000 ಸಬ್ಸ್ಕ್ರೈಬರು 4000 ವಾಚ್ ಅವರು ಆದರೆ ನಿಮಗೆ ಫುಲ್ ಮೋನೋ ಆಗುತ್ತೆ, ಫುಲ್ ಮೋನೋ ಆಗುತ್ತೆ. ಆವಾಗ ನಿಮ್ಗೆ ಇದಕ್ಕೆ ಆ್ಯಡ್ ಬರೋಕ್ಕೆ ಶುರು ಆಗುತ್ತೆ. ಆವಾಗ ನಿಮಗೆ 1000 ಸಬ್ಸ್ಕ್ರೈಬರು 4000 ವಾಚ್ ಅವರ್ ಆದಮೇಲೆ ನಿಮ್ಮದು ಮೋನೋ ಆಗಿದ್ದ ಕೂಡಲೇ ನಿಮಗೆ ಆ್ಯಡ್ ಬರೋಕ್ಕೆ ಶುರು ಆಗುತ್ತೆ ನಿಮ್ಮ ಚಾನಲ್ಗೆ. ದಯವಿಟ್ಟು ಮೋನೋ ಆಗಿರೋರ್ ಚಾನಲ್ಗೆ ಆ್ಯಡ್ ಬರ್ತಿರೋದನ್ನ ಯಾರೂ ಸ್ಕಿಪ್ ಮಾಡಬೇಡಿ. ಆ್ಯಡ್ ಬರುತ್ತಲ್ಲ, ಅಡ್ವರ್ಟೈಸ್ಮೆಂಟ್ ಬರುತ್ತಲ್ಲ, ಅದರಿಂದನೇ ನಮಗೆ ಡಾಲರ್ ಜಾಸ್ತಿ ಆಗೋದು. ನನಗಂತೂ ತುಂಬ ಜನ ಹೇಳ್ತೀನಲ್ಲ, ಆ್ಯಡ್ ಸ್ಕಿಪ್ ನಮ್ಗೆ ತೋರಿಸುತ್ತೆ, ಯಾವ್ದ್ಯಾವ್ದ್ರಿಂದ ನಿಮಗೆ ಡಾಲರ್ ಆಗ್ತಿದೆ ಅಂತ ತೋರಿಸುತ್ತೆ. ನನ್ನ ಚಾನಲಲ್ಲಿ ಯಾರೂ ಆ್ಯಡ್ ಸ್ಕಿಪ್ ಮಾಡ್ತಾ ಇಲ್ಲ. ಎಲ್ರಿಗೂ ಅಡ್ವರ್ಟೈಸ್ಮೆಂಟ್ ನೋಡ್ತಿರೋದು ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಇಷ್ಟು ಹೇಳ್ಕೊಟ್ಟಿದ್ದೀನಿ, ಖುಷಿ ಖುಷಿಯಿಂದ ಮಾಡಿ. ಇವತ್ತೆಲ್ಲ ನಾಳೆ ಕೈ ಹಿಡಿಯುತ್ತೆ. ನಾನು ನೋಡಿ, May, June, July, August, September, ಈ ಸೆಪ್ಟೆಂಬರ್ದು 5 ತಿಂಗಳಿಂದ ಅನ್ನ ಕೊಡ್ತಾ ಇದೆ ಯೂಟ್ಯೂಬ್ ನನಗೆ. ಹಾಗೆ ಎಲ್ರಿಗೂ ಕೈ ಹಿಡಿಯುತ್ತೆ. ಇನ್ನೇನು ಗೊತ್ತಾಗ್ತಾ ಇಲ್ಲ ನನಗೆ ಹೇಳಬೇಕು ಅಂತ. ಪ್ರತಿಯೊಂದು ನಾನು ಹಂತ ಹಂತವಾಗಿ ನಾನು ತಿಳಿಸ್ಕೊಟ್ಟಿದ್ದೀನಿ ಯೂಟ್ಯೂಬ್ ಬಗ್ಗೆ. ಅವ್ರಾಗಂದ್ರು ಇವ್ರಿಗಂದ್ರು ಅಂತ ಅನ್ಬೇಡಿ. ನೀವು ಹೊಸ ಹೊಸ ಒಳ್ಳೊಳ್ಳೆ ಕಂಟೆಂಟ್ ಹಾಕಿ. ಯೂಟ್ಯೂಬಲ್ಲಿ ಕಾಲು ಎಳೆಯೋರು ತುಂಬ ಜನ ಇರ್ತಾರೆ. ಯಾರ ಮಾತು ಕೇಳಬೇಡಿ, ನನ್ನ ಮಾತು ಯಾರು ಕೇಳಬೇಡಿ. ನಿಮ್ಮದು ಓನಾಗಿ, ನಿಮ್ಮದು ಸ್ವಂತವಾಗಿ ಮಾಡಿ, ಸ್ವಂತವಾಗಿ ಮಾಡಿ ಕಂಟೆಂಟ್ ಹಾಕಿ, ತಮ್ನೇಲ್ ಹಾಕಿ. ಒಬ್ಬರು ವಿಡಿಯೋ ಒಬ್ಬರು ನೋಡಿದ್ರೇ ಐಡಿಯಾ ಬರೋದು, 4 ಜನದ ವಿಡಿಯೋ ನೋಡಿದ್ರೇ ಐಡಿಯಾ ಬರೋದು. ನಾನು ಇನ್ನೊಬ್ಬರು ನೋಡಿನೇ ಐಡಿಯಾ ಮಾಡ್ಕೊಳ್ಳೋದು. ಯಾರು ಏನು ಹುಟ್ಟಾಗಿಂದ ಏನು ಕಲ್ತ್ಕೊಂಡು ಬಂದಿರ ಅಲ್ವಾ? ಅದಕ್ಕೆ ಒಳ್ಳೊಳ್ಳೆ ಕಂಟೆಂಟ್ ಹಾಕಿ, ಒಳ್ಳೆ ತಮ್ನೇಲ್ ಹಾಕಿ. ನಾನೆಲ್ಲ ಪ್ರತಿಯೊಂದು ತೋರಿಸಿದ್ದೀನಿ. ತಮ್ನೇಲ್ ಹಾಕಿ ಖುಷಿ ಖುಷಿಯಾಗಿ ಮಾಡಿ, ಖಂಡಿತ ಕೈ ಹಿಡಿಯುತ್ತೆ ಯೂಟ್ಯೂಬ್, ಇದಂತೂ ಗ್ಯಾರಂಟಿ. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ನಾನು ನಿಜವಾಗ್ಲೂ ದೇವ್ರ ಹತ್ರ ಕೇಳ್ಕೊಳ್ತೀನಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ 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 ಧನ್ಯವಾದಗಳು. Thank you. Jai Shriram.